ಅಂದ್ರೆ ನಿಮ್ ತಂಡದಲ್ಲಿ ಸುಮಾರು ಜನ ಕ್ಲಾಸಿಕಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿರ್ಬೋದು, ಬಟ್ ಇಲ್ಲಿರೋ ಹಂಗೆ ನಾವು ನೋಡಿರೋ ಹಂಗೆ ನಂದಿನಿ ಅವರು ಮತ್ತು ವಿಕಾಸ್ ಅವರು ಕ್ಲಾಸಿಕಲ್ ಇದರಿಂದ ಬಂದಿದ್ದೀರಾ. ಸೊ ಜರ್ನಿ ಹೇಗಿರುತ್ತೆ ಅಂದ್ರೆ, ನಾನ್ ಕೇಳ್ಪಟ್ಟಿರೋ ಹಂಗೆ ತುಂಬಾ ಕಷ್ಟ ಇರುತ್ತೆ ಅದು. ಕರೆಕ್ಟ್ ಆಗಿ ಹೇಗ್ ನಾವು ಡಯಟ್ ಮೇಂಟೈನ್ ಮಾಡ್ತೀವೋ ಹಾಗೆ ರೊಟೀನ್ ನ ಮೇಂಟೈನ್ ಮಾಡ್ಬೇಕಾಗುತ್ತೆ ನೀವು.
ಕ್ಲಾಸಿಕಲ್ ಕರ್ನಾಟಿಕ್ ಕಲಿಬೇಕಂತ ಆಸಕ್ತಿ ಇರೋರಿಗೆ ಅದು ಕಷ್ಟ ಅಥವಾ ಇದನ್ನ ಕಂಪ್ಲೀಟ್ ಆಗಿ ಶ್ರದ್ಧೆಯಿಂದ ಇದ್ದು ಇಟ್ಟು ಕಂಟಿನ್ಯೂಸ್ ಆಗಿ ಮಾಡ್ಬೇಕು, ಆ ತರದ್ದು ತುಂಬಾ ರಿಸ್ಟ್ರಿಕ್ಷನ್ ತರ ಏನಿರೋದಿಲ್ಲ. ಆಕ್ಚುಲಿ ನಾವ್ ಇನ್ವಾಲ್ವ್ ಆಗ್ಬಿಟ್ರೆ ಕಂಪ್ಲೀಟ್ ಆಗಿ ಮ್ಯೂಸಿಕ್ ಕಲಿಬೇಕು, ಅದು ಇದು ಈ ಸಂಗೀತ ಒಂದ್ ಗೊತ್ತಿದ್ರೆ ಅದ್ರದ್ದು ನಾಲೆಡ್ಜ್ ಇರ್ಬೇಕು ಅನ್ನೋದು ಅಷ್ಟೇ ಒಂದು ಬೇಸಿಕ್ ಆಗಿರುತ್ತೆ. ನಾನು ಕಲಿಯಕ್ ಸ್ಟಾರ್ಟ್ ಮಾಡಿದಾಗ ನಾನು ಚಿಕ್ಕ ವಯಸ್ಸಲ್ಲಿ ಜಾಯಿನ್ ಆಗಿದ್ದು, ಬಟ್ ಕಾರಣಾಂತರಗಳಿಂದ ಡಿಸ್ಕಂಟಿನ್ಯೂ ಮಾಡಿದೆ. ಸೊ ಅದು ಕಲಿಲೇಬೇಕನ್ನ ಹಂಬಲ ಎಷ್ಟಿರುತ್ತೆ ಅಂತಂದ್ರೆ, ಇವಾಗ ನಾನು ವರ್ಕ್ ಮಾಡ್ತಾ ಬಿಸಿ ಸ್ಕೆಡ್ಯೂಲ್ ಅಲ್ಲಿ ಇದ್ರೂನು ಇವಾಗ ಗಹನಾಗೆ ಟೈಮ್ ಕೊಡ್ತಾ, ಮತ್ತೆ ನನ್ನ ಕ್ಲಾಸಸ್ ಅಟೆಂಡ್ ಮಾಡ್ತಾ, ಮತ್ತೆ ನಾನು ಡ್ಯೂಟಿನೂ ಮಾಡ್ತಾ, ಸೊ ಇದ್ರ ಮಧ್ಯದಲ್ಲಿ ಯಾವ್ದು ಕಷ್ಟ ಅಂತ ಬರೋದಿಲ್ಲ. ಇಷ್ಟ ಇರೋದಕ್ಕೆ ಅದು ಫುಲ್ ಇನ್ವಾಲ್ವ್ ಆಗ್ಬೇಕಂತ ಅನ್ಕೋತೀನಿ.